ಓಂ ವಿಘ್ನೇಶ್ವರ ನಮಃ. ಇದೇ ರಾಮನಾಮ ಪರಮರಾಮ ಧ್ಯಾನ, ಪರಮಾತ್ಮ ಧ್ಯಾನ ಶ್ರೀರಾಮ. ಆ ಪರಮಾತ್ಮ ಧ್ಯಾನ ಶ್ರೀರಾಮ. ದಶರಥನ ಸುತನೇ ರಾಮ, ಕೌಸಲ್ಯ ಕಂದನೆ ರಾಮ. ದಶರಥನ ಸುತನೇ ರಾಮ, ಕೌಸಲ್ಯ ಕಂದನೆ ರಾಮ. ಕೈಕೆಯ ನುಡಿ ಪಾಲಿಪ ರಾಮ, ಸೀತಮಾತೆ ಮನ ಜ್ಯೋತಿಯ ರಾಮ. ಆ ಹರಿಹರರು ಒಂದೇ ಎಂದು ಸಾರಿ ಸಾರಿ ಹೇಳಿದ ರಾಮ. ಇದೇ ರಾಮನಾಮ ಪರಮರಾಮ ಧ್ಯಾನ, ಪರಮಾತ್ಮ ಧ್ಯಾನ ಶ್ರೀರಾಮ. ಚಂದ್ರಸೇನ ನಂಬಿದ ನಾಮ, ಜಾಂಬವಂತ ಭಜಿಸಿದ ನಾಮ, ಸುಗ್ರೀವ ಸಾರಿದ ನಾಮ, ಸೀತಮಾತೆ ಮನ ಜ್ಯೋತಿಯ ರಾಮ. ಆ ಹರಿಹರರು ಒಂದೇ ಎಂದು ಸಾರಿ ಸಾರಿ ಹೇಳಿದ ರಾಮ. ಇದೇ ರಾಮನಾಮ ಪರಮರಾಮ ಧ್ಯಾನ, ಪರಮಾತ್ಮ ಧ್ಯಾನ ಶ್ರೀರಾಮ. ಶಿಲೆಯ ಮೆಟ್ಟಿ ವನಿತೆಯ ಗೈದು ಶಿವಧನಸ್ಸು ಮುರಿದನು ರಾಮ. ಶಿಲೆಯ ಮೆಟ್ಟಿ ವನಿತೆಯ ಗೈದು ಶಿವಧನಸ್ಸು ಮುರಿದನು ರಾಮ. ಶಿವಭಕ್ತ ರಾವಣನನ್ನು ಸಂಹರಿಸಿ ಶಿವಭಕ್ತ ರಾವಣನನ್ನು ಸಂಹರಿಸಿ ಮೆರೆದನು ರಾಮ. ಸದಾ ನಿನ್ನ ನಾಮವ ಜಪಿಸಿ ಮುಕ್ತಿ ಮಾರ್ಗ ಕೊಯ್ಯೋ ರಾಮ. ಇದೇ ರಾಮನಾಮ ಪರಮರಾಮ ಧ್ಯಾನ, ಪರಮಾತ್ಮ ಧ್ಯಾನ ಶ್ರೀರಾಮ. ಚಂದ್ರನಂತೆ ಹೊಳೆಯುವ ರಾಮ, ಸೂರ್ಯನಂತೆ ಬೆಳಗುವ ರಾಮ. ಚಂದ್ರನಂತೆ ಹೊಳೆಯುವ ರಾಮ, ಸೂರ್ಯನಂತೆ ಬೆಳಗುವ ರಾಮ. ಸುಗ್ರೀವ ಸಾರಿದ ರಾಮ, ಜಾಂಬವಂತ ಭಜಿಸಿದ ನಾಮ. ಸುಗ್ರೀವ ಹಾಡಿದ ನಾಮ, ಸಾಂ ಜಾಂಬವಂತ ಭಜಿಸಿದ ನಾಮ. ಸದಾ ನಿನ್ನ ನಾಮವ ಜಪಿಸಿ ಮುಕ್ತಿ ಮಾರ್ಗ ಕೊಯ್ಯೋ ರಾಮ. ಇದೇ ರಾಮನಾಮ ಪರಮರಾಮ ಧ್ಯಾನ, ಪರಮಾತ್ಮ ಧ್ಯಾನ ಶ್ರೀರಾಮ. ಆ ಪರಮಾತ್ಮ ಧ್ಯಾನ ಶ್ರೀರಾಮ. ಧನ್ಯವಾದಗಳು.
ನಿಮ್ಮ ಹೆಸರೇನು?
ನಾಗರತ್ನ ಸಾಗರ, ನಾಗರತ್ನ ಸಾಗರ, ದುಗ್ಗಾವಿ.
ಯಾವ ಊರು?